Hello everyone. Please subscribe to A9 News Bijapur.
ದೇವರಹಿಪ್ಪರಗಿ ಹಡಪದ ಅಪ್ಪಣ್ಣ bank ಉಪಾಧ್ಯಕ್ಷರಾಗಿ ವೈಶಾಲಿ ಹಡಪದ್ ಆಯ್ಕೆ. ದೇವರಹಿಪ್ಪರಗಿ ಪಟ್ಟಣದ ಹಡಪದ ಅಪ್ಪಣ್ಣ ಸೌಹಾರ್ದ ಬ್ಯಾಂಕ್ ಉಪಾಧ್ಯಕ್ಷರ ಹುದ್ದೆ ತೆರವಾದ ಕಾರಣ ಶನಿವಾರದಂದು ಬ್ಯಾಂಕ್ ಸಭಾಭವನದಲ್ಲಿ ಆಡಳಿತ ಮಂಡಳಿಯವರ ಸೇರಿಕೊಂಡು ಸರ್ವಾನುಮತದಿಂದ ವೈಶಾಲಿ ಉಮೇಶ್ ಹಡಪದ್ ಅವರಿಗೆ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ನಿಮಿತ್ತ ಅವರಿಗೆ ಸನ್ಮಾನಿಸಿ ಗೌರವಿಸಿ ಅಧಿಕಾರ ವಹಿಸಿಕೊಂಡು ವೈಶಾಲಿ ಮಾತನಾಡಿ, ಯಾವುದೇ ಬ್ಯಾಂಕ್ ಆಗಲಿ, ಅದರ ಪ್ರಮುಖ ಗುರಿ ಗ್ರಾಹಕರಿಗೆ ಬ್ಯಾಂಕಿನ ಸಿಬ್ಬಂದಿ ಉತ್ತಮ ಸೇವೆ ನೀಡಬೇಕು. ಗ್ರಾಹಕರು ಬ್ಯಾಂಕಿನ ಬಂಡವಾಳ, ಬ್ಯಾಂಕಿನ ಗ್ರಾಹಕರ ಎನಿಸಿಕೊಳ್ಳಲು ಅವರು ಕೆಲವು ನಿರ್ದಿಷ್ಟ ಲಕ್ಷಣಗಳನ್ನು ಹೊಂದಿರಬೇಕು ಮತ್ತು ಅದನ್ನು ಪಾಲಿಸಬೇಕು ಎಂದರು. ಬ್ಯಾಂಕಿನ ಅಧ್ಯಕ್ಷ ಮಹಾಂತೇಶ್ ಮೂಲಿಮನಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಬ್ಯಾಂಕ್ ಒಂದು ದೇಶದ ಆರ್ಥಿಕ ಬೆಳವಣಿಗೆಯಲ್ಲಿ ಬ್ಯಾಂಕುಗಳು ನಿರ್ವಹಿಸುವ ಪಾತ್ರ ಮಹತ್ವಪೂರ್ಣವಾದುದು. ಸರ್ವ ಆಡಳಿತ ಮಂಡಳಿ ಪ್ರಾಮಾಣಿಕವಾಗಿ ಸೇವೆ ಮಾಡಿದಾಗ ಬ್ಯಾಂಕ್ ಲಾಭದಲ್ಲಿ ಬೆಳೆದಾಗ ಗ್ರಾಹಕರು ಹೆಚ್ಚು ಬ್ಯಾಂಕಿನೊಂದಿಗೆ ಉತ್ತಮ ಸಂಬಂಧ ಬೆಳೆಸಲು ಸಹಕಾರಿಯಾಗುತ್ತದೆ ಎಂದರು. ಬ್ಯಾಂಕಿನ ನಿರ್ದೇಶಕ ಜೆಕೆ ಹಡಪದ್ ಮಾತನಾಡಿ, ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಉಮೇಶ್ ಹಡಪದ್ ಅವರು ಅಕಾಲಿಕವಾಗಿ ನಿಧನ ಹೊಂದಿರುವ ಸ್ಥಾನ ಅವರ ಧರ್ಮಪತ್ನಿ ವೈಶಾಲಿ ಅವರಿಗೆ ನೀಡಿರುವ ವಿಷಯ ತುಂಬಾ ಉತ್ತಮವಾಗಿದೆ ಎಂದರು. ಬಸವರಾಜ್ ಹಡಪದ್, ನೀಲಕಂಠ ಹಡಪದ್, ಚಂದ್ರಶೇಖರ್ ಹಡಪದ್, ವಿಜಯಕುಮಾರ್ ಹಡಪದ್, ಮಂಜುಳಾ ನಾವಿ, ಲಕ್ಷ್ಮೀ ಹಡಪದ್, ಶರಣು ಹಡಪದ್, ರೇವಣಸಿದ್ದಪ್ಪ ಗೌಳಿ, ಬಾಗಣ್ಣ ಹಡಪದ್ ಹಾಗೂ ಹಡಪದ್ ಸಮಾಜದ ಮುಖಂಡರು ಇದ್ದರು. ದ್ಯಾಮಗೌಡ ಹಡಪದ್ ಸ್ವಾಗತಿಸಿ ವಂದಿಸಿದರು.